ನೋಡಿ, ಮನುಷ್ಯ ಹುಟ್ಟಿದ ಮೇಲೆ ಈ ರೀತಿ ಪುಣ್ಯದ ಕೆಲಸದಲ್ಲಿ ಭಾಗವಹಿಸಬೇಕು. ಸೊ ಇವತ್ತು ಅದೆಷ್ಟು ಪುಣ್ಯವನ್ನು ಎತ್ಕೊಂಡು ಹೋಗ್ತಾರೆ ನಮ್ಮ ನವೀನ್ ಸರ್ ಅವರು. ಇದುವೇ ನಮ್ಮ ಕಾಡೋಲ. ಸೊ ಇದನ್ನೆಲ್ಲ ಗಮನಿಸಿ ಏನೋ ನಮ್ಮ ಚಾನಲ್ನಲ್ಲಿ ನಿರಂತರವಾದ ಸಹಕಾರಿಯಾಗಿರ್ತಕ್ಕಂಥ ನಮ್ಮ ನವೀನ್ ಸರ್ ಅವರು ನೋಡಿ, ಅವ್ರ ಕೈಲಾದಂತಹ ಸಹಕಾರ್ಯವನ್ನು ನೀಡ್ತಾ ಇರ್ತಾರೆ. ಸೊ ಅಜ್ಜಿಗೆ ಬೇಕಾದಂತಹ ಹೊದಿಕೆ ಮತ್ತು ಅವ್ರಿಗೆ ಬೇಕಾದಂತಹ ಪಾಪ ಅವ್ರಿಗೇನೋ ಅವ್ರಿಗೆ ಸಾಧ್ಯವಾದ ಮಟ್ಟಿಗೆ ಅವ್ರಿಗೊಂದು ಸಹಕಾರಿಯಾಗಿ ಅವ್ರಿಗೇನೋ ಒಂದು ಧನ ಸಹಾಯವನ್ನು ಸಹ ಮಾಡಿರ್ತಾರೆ. ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ನಮ್ಮ ನವೀನ್ ಸರ್ ಅವರು ಮತ್ತು ಅವರ ಸ್ನೇಹ ತಂಡ ಆಗಮಿಸಿ, ಸೊ ನಮ್ಮ ಈ ಭಾಗವಾಗಿ ಎಲ್ಲೆಲ್ಲಿ ಕುಗ್ರಾಮಗಳಲ್ಲಿ ವಾಸಿಸ್ತಕ್ಕಂಥ ವಯೋವೃದ್ಧರನ್ನು ಗುರುತಿಸಿ, ಸೊ ಅವರಿಗೆ ಏನು ಈ ಒಂದು ಚಳಿಗಾಲದಲ್ಲಿ ಈ ರಗ್ಗುಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ನಮ್ಮ ನವೀನ್ ಸರ್ ಅವರು ಮತ್ತು ಅವರ ಸ್ನೇಹಿತರು ಕೈಗೆತ್ಕೊಂಡಿರ್ತಾರೆ. ಸೊ ಇವತ್ತು ನಮ್ಮ ಮಹದೇಶ್ವರ ಬೆಟ್ಟ ಎಲ್ಲೆಲ್ಲಿ ವಯೋವೃದ್ಧರಿದ್ದಾರೆ ಅವ್ರನ್ನೆಲ್ಲ ಹೋಗಿ ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡಿ, ಸೊ ಅವರಿಗೆ ಏನೋ ನಮ್ಮ ನವೀನ್ ಸರ್ ಅವರ ಒಂದು ಸಹಕಾರದೊಂದಿಗೆ, ಅವರ ಸ್ನೇಹ ತಂಡದ ಒಂದು ಸಹಕಾರದೊಂದಿಗೆ ಇಂತಹ ಒಂದು ಪುಣ್ಯದ ಕಾರ್ಯವನ್ನು ಕೈಗೆತ್ಕೊಳ್ತಾ ಇದ್ದೀವಿ. ಸೊ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಏನೋ ಇಲ್ಲಿ ಸುತ್ತಮುತ್ತ ಏನು ಕುಗ್ರಾಮಗಳಲ್ಲಿ ಜನಜೀವನ ತುಂಬ ಅಸ್ತವ್ಯಸ್ತವಾಗಿದೆ. ಯಾಕಂದರೆ ವಿಶೇಷವಾಗಿ ಮೂಲಭೂತ ಸೌಕರ್ಯ ವಂಚಿತ ಪ್ರದೇಶ ಇದು. ಸೊ ಇವರಿಗೆ ತಮ್ಮ ಕೈಲಾದಂತಹ ಸಹಕಾರಿಯಾಗಿ ಅಂತ ಹೇಳ್ತಾ, ಸೊ ವಯೋವೃದ್ಧರನ್ನು ಗುರುತಿಸಿ ಅವರಿಗೆ ರಗ್ಗುಗಳನ್ನು ವಿತರಿಸೋಣ ಬನ್ನಿ. ಈಗ ನಾವು ಸಾಲೂರು ಬೃಹನ್ಮಠ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ಕೋಡುಗಲ್ಲರನ್ನ ರಸ್ತೆಯನ್ನು ಅನುಸರಿಸಿ, ಸೊ ನಮ್ಮ ನವೀನ್ ಸರ್ ಅವರು ನಾವು ಸೊ ಅಲ್ಲಿ ವಾಸವಿರ್ತಕ್ಕಂಥ ವಯೋವೃದ್ಧರನ್ನು ಗುರುತಿಸಿ ಅವ್ರಿಗೆ ಏನು ರಗ್ಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ಸೊ ಇದುವೇ ಕೋಡುಗಲ್ಲು ರಸ್ತೆ. ಸೊ ಇದುವೇ ಕೋಡುಗಲ್ಲು ರಸ್ತೆ. ಹಾಂ, ಓಕೆ ಸರ್. ಸೊ ಈ ರೀತಿ ನಾವು ಮತ್ತು ನಮ್ಮ ನವೀನ್ ಸರ್ ಅವರು ವಯೋವೃದ್ಧರನ್ನು ಗುರುತಿಸಿ ಅವ್ರು ಬೇಕಾದಂತಹ ರಗ್ಗುಗಳನ್ನು ವಿತರಿಸ್ತಾ ಇದ್ದೀವಿ. ಸೊ ಅಲ್ಲಿ ಏನೋ ವಯಸ್ಸಾಗದೆ ಅವ್ರು ಹೊರಗಡೆ ಬರೋಕ್ಕಾಗದೆ ಇರ್ತಕ್ಕಂಥವ್ರಿಗೆ ಸೊ ನಾವು ಇಲ್ಲಿಂದನೇ ಕೊಟ್ಟು ಕಳಿಸ್ತಾ ಇದ್ದೀವಿ. ಸರಿ, ಆಯ್ತು, ತಗೊಂಡೋಗಿ ತಗೊಂಡೋಗಿ ಕೊಟ್ಬಿಡಿ ಸರ್, ತಗೊಂಡಿ. ಹಾಂ, ಸರಿ ಅಮ್ಮ, ಆಯಿತು ಹೋಗಿ. ಇದೆಲ್ಲ ಯಾವೂರವ್ರು ನೀವು?
ಇದೇ ಊರೇ ಸರ್.
ಇದೇ ಊರಾ? ಹಾಂ, ಸರಿ, ಹೋಗಿದ್ದು ಬನ್ನಿ.
ಹಾಂ, ಇದೇ ಊರು.
ಆಯ್ತು, ಹಾಂ, ಕೊಟ್ಬಿಡಿ ಸರ್, ಇವ್ರಿಗೆ ಅಜ್ಜಿ ಕೊಡಿ, ಹಂಗೆ ಕೊಡಿ ಸರ್, ಅಲ್ಲೇ ಅಲ್ಲೇ ಕೂತ್ಕೊ ಕೊಡಿ. ನಾವು ಪುನಃ
ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಅವ್ವ ಅತ್ತೆ.
ಅದಕ್ಕೋಸ್ಕರ ನಾವು ಈ ಥರ ಪ್ಲ್ಯಾನ್ ಹೇಳ್ತಿರೋದು. ಹಾಂ, ಬನ್ನಿ ಈ ಕಡೆ ಬನ್ನಿ ಬನ್ನಿ, ಇರಿ ಹಂಗೆ ಕೂತ್ಕೊಳ್ಳಿ. ಬಾ ಅಜ್ಜಿ, ಬಮ್ಮ ಬಾ, ಅವ್ರಿಬ್ರಿಗೊಂದೊಂದು ಕೊಡಿ. ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ಬಾ ತಾಯಿ. ಹಾಂ, ಓಕೆ, ಅವ್ರು ಕೊಡಿ ಸರ್.
ಬಂಧುಗಳೇ, ನೋಡಿ, ವಯೋವೃದ್ಧರನ್ನ ಗುರುತಿಸಿ ಈ ಕಾರ್ಯ ಕೈಗೆತ್ಕೊಂಡಿದ್ದೀವಿ. ನಿಜಕ್ಕೂ ಒಂದು ಕ್ಷಣ ಬಹಳ ಬಹಳ ಹಾಂ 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 ಕೊಡ್ತೀವಿ. ಖುಷಿಯಾಗುತ್ತೆ ನೋಡಿ ಈ ಥರ ಕಾರ್ಯಗಳು. ನಿಜಕ್ಕೂ ಒಂದು ಕ್ಷಣ.
ಎಲ್ಲ ಹೇಳಿನಿ ಸರ್ ಆ ಕಡೆ.
ಹೇಳಿದ್ರಾ?
ಹಾಂ, ಇವರೆಲ್ಲ ಬಂದರು.
ಹಾಂ, ಇವ್ರಿಗೂ ಒಂದು ಕೊಟ್ಟಿ.
ಅಲ್ಲಿ ನಮ್ಮ ಮುದುಕಿ ಒಂದು ಸರ್ ನಡೆಯಲ್ಲ ಅವರು.
ಎಲ್ಲಿದ್ದಾರೆ?
ಅಲ್ಲಿ ಒಳಗಡೆ ಇದ್ದಾರೆ.
ಒಳಗಡೆ ಇದ್ದಾರಾ? ಬನ್ನಿ ಬನ್ನಿ, ಕೊಡೋಣ. ಇವ್ರಿಗೊಂದು ಕೊಡಿ,
ತಗ್ಗಿಸ್ಗ.
ಕೊಡಿ ಅವ್ರಿಗೆ.
ಆಯ್ತು.
ತಗೊಳ್ಳಿ, ಇಸ್ಕೊಳ್ಳಿ, ಸ್ವಲ್ಪ ದೂರ ನಿಂತ್ಕೊಳ್ಳಿ. ಹ್ಞೂ, ಇನ್ಯಾರ್ಯಾರು ಇದ್ದಾರಾ?
ಈ ಕಡೆಯಲ್ಲೇ ಹೇಳ್ದಿ ಸರ್, ಇಲ್ಲಿ ಮನೆ ಹೋಗಿ ಹೇಳಲಿಲ್ಲ ಸರ್.
ಹೇಳಿದ್ರಾ? ಅಲ್ಲಿ ಹೇಳಿಲ್ವಾ? ಸರಿ, ನೋಡ್ತೀವಿ, ಅಲ್ಲೋಗಿ ನೋಡ್ತೀವಿ. ಒಳ್ಳೇದಲ್ಲಿ ಕೊಟ್ಬಿಡಿ ಅಜ್ಜಿ ಅವ್ರಿಗೆ.
ಅಜ್ಜಿ ನಡೆಯಲ್ಲ ಸರ್.
ನಡಿಯೋಕ್ಕಾಗಲ್ವಾ? ಕೊಡಿ ಕೊಡಿ ಪಾಪ. ಹಾಂ, ಕೊಟ್ಬಿಡಿ. ಹಾಂ, ಈ ನಡಿಯೋಕ್ಕಾಗಲ್ವಾ?
ನಡೆಯಲ್ಲ ಸರ್, ಹೋಗ್ತಾರೆ.
ಆಯ್ತು, ಕೊಟ್ಬಿಡಿ ಕೊಟ್ಬಿಡಿ ಕೊಟ್ಬಿಡಿ, ಕೊಡಿ ಅಣ್ಣ.
ಹಾಂ, ಕೊಟ್ಬಿಡ್ತೀವಿ. ಇದು ನಿಂದು ಇಲ್ಲಿ ಕೊಟ್ಟದು ಬಿಡಿ.
ಅವ್ರು ಕೊಟ್ಬಿಡಿ ಅವ್ರಿಗೆ. ಸ್ವಲ್ಪ ಏಜ್ ಆದವ್ರಿಗೆ ಇವಾಗ ಏನಾಗದೆ ಗೊತ್ತಾ, ಕಾಲ ಒಂದ್ ರಗ್ ಕೊಡ್ಸಕ್ಕಾಗಲ್ಲ ಅಂತ ಕಾಲ ಇದು. ಅದಕ್ಕೆ ನಾವೇನ್ ಮಾಡ್ತೀವಿ, ಒಂದು ವಯಸ್ಸಾದವ್ರನ್ನ ಗುರುತಿಸಿ ಪಾಪ ಏನೋ ನಮ್ಮ ಪಾಪ ಇವರು ನವೀನ್ ಅಂದ್ಬಿಟ್ಟು ಬೆಂಗಳೂರವರು ಸಾಕಷ್ಟು ಬಾರಿ ಈ ಥರ ಪುಣ್ಯದ ಕೆಲಸ ಮಾಡೋರೆ.
ಕೊಡೋಣ ಬಿಡ್ರಿ, ಕೊಡೋಣ.
ಅದಕ್ಕೋಸ್ಕರ ನಾವೇನು ಈ ಕಡೆ ಎಲ್ಲ ಗುರುತಿಸಿ ಕರ್ಕ ಬಂದಿದ್ದೀನಿ. ಒಳ್ಳೇದಲ್ಲಮ್ಮ. ಹಾಂ, ಹ್ಞೂ ತಗೊಳಮ್ಮ.
ಒಳ್ಳೆ ಒಳ್ಳೆ ಕೆಲಸ.
ಓಕೆ ಸರ್, ಕೊಟ್ಬಿಡಿ ಅವ್ರಿಗೆ.
ಯಾವ್ದೋ ಒಂದ್ ಮಕ್ಳು ಗಿಕ್ಳು ಅಷ್ಟೇ.
ಇವ್ರಿಗೊಂದು ಕೊಡಿ ಅಜ್ಜಿ.
ಕೊಡಿ ಸ್ವಾಮಿ.
ಕಾಡಲ್ಲ ಅಲ್ವಾ ಇದು? ಕಾಡೋಲ್ಲ. ಹ್ಞೂ, ಕಾಡಲ್ಲ.
ಕಾಡೋಲ್ಲ ಕಾಡೋಲ್ಲ.
ಸರಿಯಮ್ಮ, ಆಯ್ತು, ಹೋಗಿ ಕೊಟ್ಬಿಟ್ಟು ಬನ್ನಿ ಸರ್. ಬನ್ನಿ ಬನ್ನಿ ಬನ್ನಿ. ಎಲ್ಲಿದ್ದಾರೆ? ಹೋಗ್ತೀವಿ ಹೋಗ್ತೀವಿ ಅಲ್ಲಿಗೆ. ಸೊ ಈ ಭಾಗದ ನೋಡಿ, ಇವತ್ತು ನಮ್ಮ ರಾಜ್ಯ ಸರ್ಕಾರಗಳು ಮನೆ ಕಟ್ಕೊಡ್ತೀವಿ, ಅದು ಕಟ್ಕೊಡ್ತೀವಿ, ಇದು ಕಟ್ಕೊಡ್ತೀವಿ ಅಂತ ಸೊ ಒಂದಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಸೊ ಅದು ಸದುಪಯೋಗ ಆಗಿಲ್ಲ. ನೋಡಿ, ಈ ರೀತಿ ಜನರಿಗೆ ನೋಡಿ ಪಾಪ, ಇದನ್ನೆಲ್ಲ ನೋಡ್ರೆ ಹೊಟ್ಟೆ ಉರಿತದೆ. ಪಾಪ ನೋಡಿ ಎಷ್ಟು ಏಜ್ ಆಗಿದೆ ಇವ್ರಿಗೆ. ಸೊ ನೋಡಿ, ಇದು ನಿಜಕ್ಕೂ ಬಹಳ ನೋಡಿ, ಮನುಷ್ಯ ಹುಟ್ಟಿದ ಮೇಲೆ ಈ ರೀತಿ ಪುಣ್ಯದ ಕೆಲಸದಲ್ಲಿ ಭಾಗವಹಿಸಬೇಕು. ಸೊ ಇವತ್ತು ಅದೆಷ್ಟು ಪುಣ್ಯವನ್ನು ಎತ್ಕೊಂಡು ಹೋಗ್ತಾರೆ ನಮ್ಮ ನವೀನ್ ಸರ್ ಅವರು. ಇದುವೇ ನಮ್ಮ ಕಾಡೋಲದ ಒಂದು ಕುಗ್ರಾಮ. ಸೊ ಕಾಡಂಚಿನ ಗ್ರಾಮದಲ್ಲಿ ಸೊ ಇವತ್ತು ನಮ್ಮ ನವೀನ್ ಸರ್ ಅವರು ಆಗಮಿಸಿ ಇಂತಹ ಒಂದು ಪುಣ್ಯದ ಕಾರ್ಯವನ್ನು ಕೈಗೆತ್ಕೊಂಡಿದ್ದಾರೆ. ಸೊ ಇವತ್ತು ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಗಮನಿಸಬೇಕು. ನೋಡ, ಭಗವಂತ ಕೊಟ್ಟಿರ್ತಕ್ಕಂಥ ಏನು ಜನ ಆಶೀರ್ವಾದ ಮಾಡೋದನ್ನ ಸೊ ಇವತ್ತು ರಾಜಕೀಯ ಗಣ್ಯರು ಯಾವ ರೀತಿ ದುರುಪಯೋಗ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕು. ಇದು ನೋಡಿ, ಇಲ್ಲೆಲ್ಲ ಇದು ವಾಸಿಸಲು ಯೋಗ್ಯವಾದ ಸ್ಥಳವ ಅಂತಕ್ಕಂಥದ್ದನ್ನ ನಾವು ಒಂದ್ಸಲ ಆಲೋಚನೆ ಮಾಡಬೇಕಿತ್ತೆ. ಪಾಪ ಇಲ್ಲಿ ನೋಡಿ, ಇಂತಹ ಗುಡ್ಡದ ಮೇಲೆ ನೋಡಿ ಕಲ್ಲು ಬಂಡಿಯನ್ನು ಹತ್ಕೊಂಡು ಹೋಗ್ಬೇಕು. ಸೊ ಇಲ್ಲಿ ಈ ಅಜ್ಜಿ ಜೀವನವನ್ನು ಮಾಡಬೇಕಂದ್ರೆ ಸೊ ಇವತ್ತಿನ ಒಂದು ನಮ್ಮ ಒಂದು ಸರ್ಕಾರದ ವೈಫಲ್ಯತೆಗಳು ಎಷ್ಟರ ಮಟ್ಟಿಗಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಗತ್ತೆ. ಸೊ ಇದನ್ನೆಲ್ಲ ಗಮನಿಸಿ ಏನೋ ನಮ್ಮ ಚಾನಲ್ನಲ್ಲಿ ನಿರಂತರವಾದ ಸಹಕಾರಿಯಾಗಿರ್ತಕ್ಕಂಥ ನಮ್ಮ ನವೀನ್ ಸರ್ ಅವರು ನೋಡಿ, ಅವ್ರ ಕೈಲಾದಂತಹ ಸಹಕಾರ್ಯವನ್ನು ನೀಡ್ತಾ ಇರ್ತಾರೆ. ಸೊ ಅಜ್ಜಿಗೆ ಬೇಕಾದಂತಹ ಹೊದಿಕೆ ಮತ್ತು ಅವ್ರಿಗೆ ಬೇಕಾದಂತಹ ಪಾಪ ಅವ್ರಿಗೇನೋ ಅವ್ರಿಗೆ ಸಾಧ್ಯವಾದ ಮಟ್ಟಿಗೆ ಅವ್ರಿಗೊಂದು ಸಹಕಾರಿಯಾಗಿ ಅವ್ರಿಗೇನೋ ಒಂದು ಧನ ಸಹಾಯವನ್ನು ಸಹ ಮಾಡಿರ್ತಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಕಾಡು ಭಾಗಗಳಲ್ಲಿ ವಾಸಿಸ್ತಕ್ಕಂಥ ಜನರಿಗೆ ದಯವಿಟ್ಟು ದಯವಿಟ್ಟು ಇಂತಹ ಒಂದು ಪುಣ್ಯದ ಕಾರ್ಯವನ್ನು ಮಾಡೋದ್ರ ಮೂಲಕ ಮಾನವೀಯತೆಯನ್ನು ಮೆರೀರಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ. ನಮ್ಮ ಸ್ನೇಹಿತರು ನೋಡಿ, ನಮ್ಮ ಹುಡುಗ ಪಾಪ ಅಜ್ಜಿ ಇದ್ದಾರೆ ಅಂದ್ಬಿಟ್ಟು ಕರ್ಕೊಬಂದು ತೋರಿಸಿದ್ದಾರೆ. ಸೊ ದಯವಿಟ್ಟು ಇಂತಹ ಕಾರ್ಯದ ಆಯ್ತಪ್ಪ, ಒಳ್ಳೇದಲ್ಲಿ. ಇಂತಹ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ದಾನಿಗಳು ಭಾಗವಹಿಸಿ ದಯವಿಟ್ಟು ನಮ್ಗೆ ದೂರವಾಣಿ ಕರೆ ಮಾಡಿ, ಎಲ್ಲೆಲ್ಲಿ ಸಮಸ್ಯೆಗಳಿದೆ ನಾನು ತೋರ್ಪಡಿಸ್ತೀನಿ, ತಾವೇ ಖುದ್ದು ಹೋಗಿ ಅಲ್ಲಿನ ಜನರಿಗೆ ಸಹಕಾರಿಯಾಗಿ ಅಂತ ಶ್ರೀ ಸ್ವಾಮಿ ಮಲೆ ಮಹದೇಶ್ವರರ ಸನ್ನಿಧಿಯಲ್ಲಿ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಸೊ ತಮ್ಮಲ್ಲೂ ಸಹ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತೀನಿ. ಸೊ ಬಂಧುಗಳೇ, ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಕಾಡೊಲ್ಲ ಗ್ರಾಮಕ್ಕೆ ಆಗಮಿಸಿ ಸೊ ಇಲ್ಲಿನ ವಯೋವೃದ್ಧರನ್ನ ಗುರುತಿಸಿ ಕೋಡುಗಲ್ಲ ರಸ್ತೆಯಲ್ಲಿ ಎಲ್ಲರಿಗೂ ಏನು ವಯೋವೃದ್ಧರನ್ನ ಗುರುತಿಸಿ ಅವ್ರು ಬೇಕಾದಂತಹ ಹೊದಿಕೆಗಳು, ರಗ್ಗುಗಳನ್ನು ನಮ್ಮ ನವೀನ್ ಸರ್ ಅವರ ಸಹಕಾರದಿಂದ ತಲುಪಿಸ್ತಾ ಇದ್ದೀವಿ. ಸೊ ನೋಡಿ, ಪಾಪ ವಯೋವೃದ್ಧರು ಅವರೇ ಬಂದ್ಬಿಡ್ತಾರೆ ಕಣ್ರಿ, ಬಹಳ ಖುಷಿ ಆಗುತ್ತೆ. ಒಳ್ಳೇದಲ್ಲಿ ಸ್ವಾಮಿ, ಒಳ್ಳೇದಲ್ಲಿ.
ಇರ್ಲಿ,
ಹಾಂ, ಆಯ್ತು ಆಯ್ತು.
ಹಾ ಹಾ, ಪುಣ್ಯ ಪುಣ್ಯ ಹೊತ್ಕೊಂಡು ಹೋಗ್ತಾರೆ. ಹಾ, ನಮ್ಮ ನವೀನ್ ಸರ್ ಅವರು ಮತ್ತು ಅವರ ಸ್ನೇಹಿತರು. ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ. ಒಳ್ಳೇದಲ್ಲಿ ಯಜಮಾನ್ರೆ, ಒಳ್ಳೇದಲ್ಲಿ. ಹಾ, ಭಗವಂತ ಒಳ್ಳೇದು ಮಾಡಲಿ.